ಆತ್ಮೀಯ ಕೇಳುಗ ಬಾಂಧವರೇ, ಇದು ನಿಮ್ಮ ನೆಚ್ಚಿನ ಬಿಸಿ ಧ್ವನಿ ವಾಯ್ಸ್ ಆಫ್ ಬಾಗಲಕೋಟೆ, ಬಾಗಲಕೋಟೆಯ ಬಿವಿವಿಎಸ್ ಬಸವೇಶ್ವರ ತಾಂತ್ರಿಕ ಮಹಾವಿದ್ಯಾಲಯದ ಸಮುದಾಯ ರೇಡಿಯೋ. ಇನ್ನು ಮುಂದೆ ಸುವಿಚಾರ ಕಾರ್ಯಕ್ರಮ ಮೂಡಿಬರುವುದು. ಕಾರ್ಯಕ್ರಮವನ್ನ ನಡೆಸಿಕೊಡಲಿದ್ದಾರೆ ಚಿದಾನಂದ್ ಜಡಿಮಠ್.
ಎಲ್ಲರಿಗೂ ಯುವಜನ ದಿನೋತ್ಸವದ ಹಾರ್ದಿಕ ಶುಭಾಶಯಗಳು. ಆ ದಿನ ಚಿಕಾಗೋ ಸರ್ವಧರ್ಮ ಸಮ್ಮೇಳನದಲ್ಲಿ ನಡೆದದ್ದಾದರೂ ಏನು ಎಂಬ ವಿಷಯವನ್ನ ಕುರಿತು ತಿಳಿಯೋಣ. ಅದೊಂದು ಉನ್ನತ ವೇದಿಕೆ. ಆ ವೇದಿಕೆಯ ಮೇಲೆ ಭಾರತದ ಸೂರ್ಯನು ಮೂಡಿದಂತೆ ಕಂಗೊಳಿಸುತ್ತಿದ್ದ ಸ್ವಾಮಿ ವಿವೇಕಾನಂದರು ಮತಗಳಲ್ಲಿ ಪ್ರಾಚೀನತಮವಾದ ಮತದ ಪ್ರತಿನಿಧಿ. ವಯಸ್ಸಿನಲ್ಲಿ ಎಲ್ಲ ಪ್ರತಿನಿಧಿಗಳಿಗಿಂತಲೂ ಕನಿಷ್ಠತಮವಾಗಿದ್ದರೂ ಪ್ರತಿಮೆಯಲ್ಲಿ ಯಾರಿಗೇನೂ ಕಡಿಮೆಯಾಗಿರಲಿಲ್ಲ. ಭಾರತ ಮಾತೆ ತನ್ನ ಯೋಗ್ಯತಮ ಪುತ್ರನನ್ನೇ ದೂತನನ್ನಾಗಿ ಕಳುಹಿಸಿ ಗೌರವಾನ್ವಿತೆಯಾದಳು. ದೂತನೂ ಕೂಡ ತನ್ನ ಪುಣ್ಯಭೂಮಿಯ ಸನಾತನ ಕೀರ್ತಿ ಗೌರವಗಳನ್ನ ಮರೆಯದೆ ಸಂದೇಶವನ್ನು ಸಾರಿದನು. ಶಿಷ್ಯನು ದೃಢಿಷ್ಠನೂ ಬಲಿಷ್ಠನೂ ಮೇಧಾವಿಯೂ ಆದ ಆತನು ಎಲ್ಲರನ್ನೂ ಮೀರಿ ಗಂಡರ ಗಂಡನಾಗಿ ಮುಂದೆ ನಿಂತು ತನ್ನ ಕೆಲಸವನ್ನು ಸಾಧಿಸಿದನು. ವೇದಿಕೆಯ ಮೇಲೆ ಭಾಷಣಗಳು ಪ್ರಾರಂಭವಾದವು. ಅಲ್ಲಿ ಬಂದಿದ್ದ ಪ್ರತಿನಿಧಿಗಳು ಎದ್ದು ನಿಂತು ತಮ್ಮ ತಮ್ಮ ಮತಗಳನ್ನ ಪ್ರತಿಪಾದಿಸಿದರು. ಅಧ್ಯಕ್ಷರು ಸ್ವಾಮೀಜಿಯನ್ನು ಮಾತನಾಡುವಂತೆ 2-3 ಬಾರಿ ಕೇಳಿಕೊಂಡರು. ಆದರೆ ಸ್ವಾಮೀಜಿಯವರು ಸ್ವಲ್ಪ ತಡೆಯಿರಿ, ಉಳಿದವರಾಗಲಿ ಎಂದರು. ಅಲ್ಲದೆ ಸ್ವಾಮಿ ವಿವೇಕಾನಂದರು ಉಳಿದವರಂತೆ ಉಪನ್ಯಾಸವನ್ನು ಸಿದ್ಧಪಡಿಸಿಕೊಂಡು ಹೋಗಿರಲಿಲ್ಲ. ಕಡೆಗೆ ಅವರ ಸರದಿಯೂ ಬಂದಿತು. ಎದ್ದು ನಿಂತರು. ಒಂದು ಸಾರಿ ದೃಷ್ಟಿ ಪ್ರಸಾರ ಮಾಡಿ ಆ ಮಹಾಸಭೆ ಎಲ್ಲವನ್ನೂ ನೋಡಿದರು. ಸರಸ್ವತಿ ದೇವಿಯನ್ನ ನೆನೆದರು, ಶ್ರೀ ಗುರುದೇವನನ್ನ ಸ್ಮರಿಸಿದರು. ಅವರ ಮುಖ ಮಂಡಲ ಪ್ರಕಾಶಿಸಿತು, ಕಣ್ಣುಗಳು ಮಿಂಚಿದವು. ಆ ಮಹಾ ಸದಸ್ಯ ಮಂಡಳಿಯನ್ನ ಕುರಿತು ಅಮೆರಿಕಾ ದೇಶದ ಭ್ರಾತೃ ಭಗಿನಿಯರೇ ಎಂದು ಸಂಬೋಧಿಸಿದರು. ಕೂಡಲೇ ಸಾವಿರಾರು ಸಿಡಿಲುಗಳು ಕೋಲಾಟವಾಡುವಂತೆ ದೊಡ್ಡ ಸದ್ದಾಯಿತು. ಸಹಸ್ರ ಸಹಸ್ರ ಜನರ ಕರತಾಡನದ ಮಹಾಧ್ವನಿಯಿಂದ ಮಂದಿರವೆಲ್ಲವೂ ಪ್ರತಿಧ್ವನಿತವಾಗಿ ಕಿವಿ ಗಡಚಿಕ್ಕಿದಂತಾಯಿತು. ನೆರೆದಿದ್ದವರೆಲ್ಲರಿಗೂ ಹುಚ್ಚು, ಸಂತಸದ ಹುಚ್ಚು. ಸ್ವಾಮೀಜಿ ಸ್ತಂಭೀಭೂತರಾದರು. ಈ ಬ್ರಹ್ಮನಿನಾದದ ಅರ್ಥವೇನು?
ಆಗ ಗೊತ್ತಾಯಿತು ವಾಣಿ ತಮಗೆ ಬೆಂಬಲಿತವಾಗಿದ್ದಾಳೆ ಎಂದು. ಸಂಪೂರ್ಣ 2 ನಿಮಿಷ ಉತ್ಸಾಹ ಘೋಷ ನಿಲ್ಲಲಿಲ್ಲ. ಉಳಿದವರು ಮಹನೀಯರೇ, ಮಹಿಳೆಯರೇ ಎಂದು ಸಂಬೋಧಿಸಿದ್ದರು. ಆದ್ದರಿಂದ ಭ್ರಾತೃ ಭಗಿನಿಯರೇ ಸಂಬೋಧನೆ ಅವರ ಹೃದಯಗಳನ್ನ ಹುಚ್ಚೆಬ್ಬಿಸಿತ್ತು. ಸದ್ದೆಲ್ಲ ಅಡಗಿದ ಮೇಲೆ ಸ್ವಾಮೀಜಿ ಒಂದು ಸಣ್ಣ ಭಾಷಣ ಮಾಡಿದರು. ಭಿನ್ನ ಭಿನ್ನವಾದ ಪ್ರದೇಶಗಳಲ್ಲಿ ಜನಿಸಿದ ಭಿನ್ನ ಭಿನ್ನವಾದ ನದಿಗಳೆಲ್ಲವೂ ಹೇಗೆ ಕಟ್ಟ ಕಡೆಗೆ ಕಡಲನ್ನ ಸೇರುತ್ತವೆಯೋ ಹಾಗೆ ಮಾನವರ ವಿವಿಧ ಭಾವಜನ್ಯವಾದ ವಿವಿಧ ಮಾರ್ಗಗಳು ಬೇರೆ ಬೇರೆಯಾಗಿ ತೋರಿದರೂ ಕಟ್ಟ ಕಡೆಗೆ ಆ ದೇವನನ್ನೇ ಸೇರುತ್ತವೆ. ಅಲ್ಲದೆ ಯಾರು ಯಾವ ರೂಪದಲ್ಲಿ ನನ್ನನ್ನು ಭಜಿಸುತ್ತಾರೋ ನಾನವರಿಗೆ ಆ ರೂಪದಲ್ಲಿ ದೊರಕುತ್ತೇನೆ. ಮನುಜರೆಲ್ಲ ಕಟ್ಟ ಕಡೆಗೆ ನನ್ನಲ್ಲಿಯೇ ವಿಲೀನವಾಗುವ ಭಿನ್ನ ಮಾರ್ಗಗಳಲ್ಲಿ ತೊಳಲುತ್ತಿದ್ದಾರೆ. ಹೀಗೆ ಶ್ಲೋಕಗಳ ಭಾವಾರ್ಥಗಳನ್ನು ಹೇಳಿದರು. ಉಳಿದವರಾರೂ ಸರ್ವಧರ್ಮ ಸಮನ್ವಯದ ಪ್ರಸ್ತಾಪವನ್ನೇ ಎತ್ತಿರಲಿಲ್ಲ. ಆದ್ದರಿಂದ ಸ್ವಾಮಿಗಳ ಉದಾರತಮ ವೇದವಾಣಿ ನೆರೆದಿದ್ದವರ ಮನಸ್ಸನ್ನು ತುಂಬಿ ಎದೆಗಳನ್ನು ಸೆರೆಗೈದಿತು. ವೇದಗಳ ಕುರಿತು ತಮ್ಮ ಉಪನ್ಯಾಸಗಳನ್ನು ನೀಡಿದ್ದು ಅಮೆರಿಕದಲ್ಲೆಲ್ಲ ಮೊಳಗಿ ಬೆರಗುಗೊಳಿಸಿತು. ಅವರ ಪ್ರಭಾವ ಭವ್ಯಾದ್ಭುತವಾಗಿತ್ತು. ಹಿಮಾಲಯದ ಪರ್ವತ ಧ್ವನಿ ಅಮೆರಿಕದಲ್ಲಿ ಮೊಳಗಿದಂತಿತ್ತು. ಅಲ್ಲಿಯವರೆಗೆ ಅಮೆರಿಕದಲ್ಲಿ ಅನಾಥರೂ ಅಜ್ಞಾತರೂ ಆಗಿದ್ದ ಸ್ವಾಮೀಜಿ ನಿಮಿಷ ಮಾತ್ರದಲ್ಲಿ ವಿಖ್ಯಾತರಾದರು. ಅವರ ಪರಿಚಯ ಲಾಭಕ್ಕಾಗಿ ಸ್ಪರ್ಧೆಯಾಗತೊಡಗಿತು. ಅಮೆರಿಕದ ಮುಖ್ಯ ಪತ್ರಿಕೆಯೊಂದು ಹೀಗೆ ಬರೆಯಿತು: ಸರ್ವಮತ ಸಮ್ಮೇಳನದಲ್ಲಿ ವಿವೇಕಾನಂದರು ಶ್ರೇಷ್ಠತಮ ವ್ಯಕ್ತಿ. ಅವರ ಭಾಷಣವನ್ನು ಕೇಳಿದ ಮೇಲೆ ಇಂತಹ ಸುಸಂಸ್ಕೃತ ಜನಾಂಗಕ್ಕೆ ಧರ್ಮ ಪ್ರಚಾರಕರನ್ನ ಕಳುಹಿಸುವುದು ಮೂರ್ಖತನವೆಂದೇ ಭಾವಿಸುತ್ತೇನೆ ಎಂದಿತು. ಎಂತಹ ಅದ್ಭುತವಲ್ಲವೇ? ಇಂತಹ ವಿವೇಕಾನಂದರನ್ನ ಪಡೆದ ಭಾರತ ನಿಜವಾಗಿಯೂ ಧನ್ಯ.
ಇದುವರೆಗೆ ಇಂದಿನ ಸುವಿಚಾರ ಕಾರ್ಯಕ್ರಮವನ್ನ ನಡೆಸಿಕೊಟ್ಟವರು ಚಿದಾನಂದ್.